ಪರಿಶಿಷ್ಟ ಪಂಗಡಕ್ಕೆ ಬೇರೆ ಜಾತಿ ಸೇರ್ಪಡೆ ವಿರೋಧ ಪ್ರತಿಭಟನೆ ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದಲ್ಲಿ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಬೇರೆ ಜಾತಿಗಳ ಸೇರ್ಪಡೆ ಮಾಡುತ್ತಿರುವುದನ್ನು ಹಾಗೂ ನಕಲಿ ಜಾತಿ ಪ್ರಮಾಣ ಪತ್ರ ನೀಡುತ್ತಿರುವುದನ್ನು ವಿರೋಧಿಸಿ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ತಹಸೀಲ್ದಾರರಿಗೆ ನೀಡುವ ಮೂಲಕ ಶಹಾಪುರ ತಾಲೂಕು ವಾಲ್ಮೀಕಿ ನಾಯಕ ಸಂಘ ತಾಲೂಕು ಘಟಕ ಶಹಾಪುರ ತಾಲೂಕು ಅಧ್ಯಕ್ಷರಾದ ಮರಿಯಪ್ಪ ಪ್ಯಾಟಿ ಸಿರಿವಾಳ್ ಅಧ್ಯಕ್ಷರು ಶೇಖರ್ ದೊರೆ ಕಕ್ಕಿಸಿಗೆರಿ ಮಾನಪ್ಪ ನಾಗನಾಟಿಗಿ ಶ್ರೀನಿವಾಸ್ ನಾಯಕ್ ಅಳಸಿಗರ್ ಶಿವರಾಜ್ ಹವಲ್ದಾರ್ ಮಡಗೋಳ ಸೈಯದ್ ಬಂತಾಳ ಧರ್ಮರಾಜ್ ಬಂತಾಳ್ ಮಲ್ಲಪ್ಪ ಗಂಗನಾಳ್ ಅಮಲಪ್ಪ ಸಾಗರ್ ಪ್ರತಿಭಟನೆ ಮಾಡಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ನೀಡಲಾಯಿತು ವರದಿ ಅಮರೇಶ್ ನಾಯಕ್ ಪವರ್ ನ್ಯೂಸ್ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ ಕಾರಣ ರಾಜ್ಯದಲ್ಲಿ ಅನ್ಯ ಸಮುದಾಯದ ಜನರು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಅವಿರತವಾಗಿ ಸುಮಾರು ನಾಲ್ಕರಿಂದ ಐದು ಲಕ್ಷ ಪಡೆದಿದ್ದಾರೆ ಅದರ ವಿರುದ್ಧ ರಾಜ್ಯದ ವಾಲ್ಮೀಕಿ ಸಮುದಾಯ ಖಂಡಿಸ್ತಾ ಇದ್ದೇವೆ ಮುಂದಿನ ದಿನದ ಅನುಮಾನದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರ ಪಡೆದ ವ್ಯಕ್ತಿಗಳಿಗೆ ಕಾನೂನು ಪ್ರಕಾರ ಶಿಕ್ಷೆಯಾಗಬೇಕು ಮತ್ತು ಇಂದು ಇನ್ನೂ ಒಂದು ವಿಷಯ ಏನಪ್ಪಾ ಅಂತಂದ್ರೆ ಇನ್ನೊಂದು ಕೋಮಿನ ಸಮುದಾಯ ಅವರನ್ನು ಕೂಡ ಇಷ್ಟಿಗೆ ಸೇರಿಸುವ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅದಕ್ಕೂ ಕೂಡ ನಮ್ಮ ವಾಲ್ಮೀಕಿ ಸಮುದಾಯ ನಟಿಸ್ತಾ ಇದ್ದೇವೆ ಮುಂದಿನ ದಿನಮಾನದಲ್ಲಿ ಈ ಪ್ರಕ್ರಿಯೆಯನ್ನು ತಾವು ಅವು ಸರ್ಕಾರ ಮುಂದುವರೆಸಿದರೆ ನಮ್ಮ ಸಮುದಾಯ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಕೂಡ ಮಾಡ್ತೇವೆ ಅಂತ ಈ ಸಂದರ್ಭಗಳು ಮತ್ತು ಈ ಮನವಿ ಪತ್ರವನ್ನ ಇವತ್ತು ರಾಜ್ಯಾದ್ಯಂತ ಎಲ್ಲಾ ತೆಸೀಲ್ದಾರ್ಗಳ ಮುಖಾಂತರ ಮುಖ್ಯಮಂತ್ರಿ ಪತ್ರವನ್ನ ಕೊಡ್ತಾ ಇದೇವೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಈ ಒಂದು ಪ್ರಕ್ರಿಯೆಯನ್ನ ಇಲ್ಲಿಗೆ ಕೈ ಬಿಡಬೇಕು ಬಿಡದೆ ಇದ್ರೆ ಮುಂದಿನ ದಿನಮಾನದಲ್ಲಿ ಹೋರಾಟವನ್ನು ಮಾಡುವ ಮುಖಾಂತರ ಮುಂದೆ ಎಚ್ಚರಿಕೆಯನ್ನು ಕೊಡ್ತಾ ತಹಸೀಲ್ದಾರ್ಗಳಿಗೆ ಮನವಿ ಪತ್ರ ಕೊಡ್ತೇನೆ ವಿಷಯ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದ ನಾಯಕ ತಳವಾರ ಹೆಸರಿನಲ್ಲಿ ಪ್ರವೃತ್ತವೊಂದರಲ್ಲಿ ಬೇರೆ ಸಂದವರ ಅಕ್ರಮ ಪರಿಶಿಷ್ಟ ಪಂಗಡದ ಜಾತಿ ಪತ್ರ ಮತ್ತು ಸಿಂಧು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ವಂಚಿಸುತ್ತಿರುವ ಹಾಗೂ ಅನ್ಯ ಸೌಧಗಳು ಎಷ್ಟು ಸೇರಿಸುವುದರ ಕುರಿತು ನಾವು ಖಂಡಿಸ್ತಾ ಇದ್ದೇವೆ ಈ ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ಗೆ